ಕರ್ನಾಟಕ ರಾಜ್ಯದ ಪ್ರಮುಖ ಪ್ರಾದೇಶಿಕ ಪಕ್ಷವಾದ ಜೆಡಿಎಸ್ 25ನೇ ವರ್ಷದ ಬೆಳ್ಳಿ ಹಬ್ಬಕ್ಕೆ ಬೆಂಗಳೂರಿನಲ್ಲಿ ಅದ್ಧೂರಿ ಚಾಲನೆ ದೊರೆಯಲಿದ್ದು, ಈ ಸಂಬಂಧ ನಮ್ಮ ಕುಮಟಾ ಹೊನ್ನಾವರದಲ್ಲೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದೇವೆ ಎಂದು ಜೆಡಿಎಸ್ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ತಿಳಿಸಿದರು.
ಕುಮಟಾದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಎಸ್ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಅವರು, ಜೆಡಿಎಸ್ ಪಕ್ಷ ಅಸ್ತಿತ್ವಕ್ಕೆ ಬಂದು 25 ವರ್ಷಗಳು ತುಂಬಿದೆ. ಈ ಸುಸಂದರ್ಭದಲ್ಲಿ ಪಕ್ಷ ಬೆಳ್ಳಿ ಹಬ್ಬವನ್ನು ಆಚರಿಸಲು ನಿರ್ಧರಿಸಲಾಗಿದೆ. ನವೆಂಬರ್ 22ರಿಂದ ಆರಂಭವಾಗುವ ಬೆಳ್ಳಿ ಹಬ್ಬದ ಕಾರ್ಯಕ್ರಮ ವರ್ಷಪೂರ್ತಿ ನಡೆಯಲಿದೆ. ಹೋರಾಟದ ಮೂಲಕವೇ ಜೆಡಿಎಸ್ ಪಕ್ಷ ಬೆಳೆದು ಬಂದಿದ್ದರಿಂದ ಈ ಬೆಳ್ಳಿ ಹಬ್ಬದ ಸಂಭ್ರಮವನ್ನ ಪಕ್ಷದ ಆ ಎಲ್ಲ ಹೋರಾಟಗಾರರಿಗೆ ಸಮರ್ಪಿಸಲಿದ್ದೇವೆ. ಪ್ರತಿ ಕ್ಷೇತ್ರದಲ್ಲಿ ಪಕ್ಷದ ಸಾಧನೆಯನ್ನ ಸಾರುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದೇವೆ. ಹೊಸ ಕಾರ್ಯಕರ್ತರಿಗೆ ಪಕ್ಷ ಮಾಡಿದ ಸಾಧನೆಯ ಬಗ್ಗೆ ತಿಳಿಸುವ ಕಾರ್ಯಕ್ರಮವೂ ನಡೆಯಲಿದೆ. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು ಪ್ರಧಾನಿಯಾದಾಗ ಬಡ ಜನರಿಗೆ ಕೊಟ್ಟ ಜನಪರ ಕೊಡುಗೆಗಳು ಮತ್ತು ಸಾಧನೆಯ ಬಗ್ಗೆ ಹಾಗೂ ಪಕ್ಷದ ರಾಜ್ಯಾಧ್ಯಕ್ಷ ಎಚ್.ಡಿ. ಕುಮಾರಸ್ವಾಮಿಯವರು ಸಿಎಂ ಆದಾಗ ರಾಜ್ಯಕ್ಕೆ ನೀಡಿದ ಕೊಡುಗೆ ಬಗ್ಗೆನೂ ತಿಳಿಸಲಾಗುವುದು. ನಮ್ಮ ಕ್ಷೇತ್ರವಾದ ಕುಮಟಾ ಮತ್ತು ಹೊನ್ನಾವರದಲ್ಲಿ ರೋಡ್ ಶೋ ನಡೆಸಲಿದ್ದೇವೆ. ಸದಸ್ಯತ್ವ ಅಭಿಯಾನದಡಿ 25,000 ಹೊಸ ಸದಸ್ಯರನ್ನು ಮಾಡುವ ಗುರಿಯನ್ನು ಕೂಡ ಪೂರೈಸಲು ಶ್ರಮ ವಹಿಸಲಿದ್ದೇವೆ. ಪಕ್ಷ ಸಂಘಟನಾತ್ಮಕ ಕಾರ್ಯಕ್ರಮಗಳ ಮೂಲಕ ಮುಂದಿನ ಸ್ಥಳೀಯ ಸಂಸ್ಥೆಗಳು ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಗೂ ಅಗತ್ಯ ಸಿದ್ಧತೆ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದ ಸೂರಜ್ ನಾಯ್ಕರು, ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯು ಬಿಜೆಪಿ ಜೊತೆಗಿನ ಮೈತ್ರಿಯಲ್ಲಿ ನಡೆಯಲಿದೆಯೋ ಅಥವಾ ಪಕ್ಷ ಪ್ರತ್ಯೇಕವಾಗಿ ಚುನಾವಣೆ ಮಾಡಲಿದೆಯೋ ಎಂಬುದನ್ನು ಪಕ್ಷದ ವರಿಷ್ಠರು ನಿರ್ಧಾರ ಮಾಡಲಿದ್ದಾರೆ. ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಪ್ರಮಾಣದ ಜಯ ಸಿಕ್ಕಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಸಮಬಲದ ಮತ ಬಿದ್ದಿದ್ದರಿಂದ ಶೇಕಡಾ 50ರಷ್ಟು ಸೀಟುಗಳು ಜೆಡಿಎಸ್ಗೆ ನ್ಯಾಯಯುತವಾಗಿ ಸಿಗಬೇಕಾಗಿದೆ ಎಂದರು.
ಬಹಳ ಅಭಿಮಾನದಿಂದ ಇವತ್ತು ಜೆಡಿಎಸ್ ಪಕ್ಷ ಈ ವರ್ಷ ಬೆಳ್ಳಿ ಹಬ್ಬ ಆಚರಿಸ್ತಾ ಇದೆ. ಪಕ್ಷ ಅಸ್ತಿತ್ವಕ್ಕೆ ಬಂದು 25 ವರ್ಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ 22ನೇ ತಾರೀಕು ಶನಿವಾರ ನವೆಂಬರ್ 2025ರಂದು ಬೆಳಿಗ್ಗೆ 11 ಗಂಟೆಗೆ ನಮ್ಮ ಜೆಪಿ ಭವನ್ ಬೆಂಗಳೂರು ಪಕ್ಷದ ಆವರಣದಲ್ಲಿ ಈ 25ರ ಸಂಭ್ರಮದ ಆಚರಣೆ ಉದ್ಘಾಟನೆಗೊಳ್ಳಲಿದೆ. 25ರ ಸಂಭ್ರಮದಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ನಾಡಿನ ನೆಚ್ಚಿನ ನಾಯಕ, ರಾಷ್ಟ್ರದ ನಾಯಕ ಎಚ್.ಡಿ. ದೇವೇಗೌಡರ ಆಶೀರ್ವಾದದೊಂದಿಗೆ ಅವರು ಬರಲಿದ್ದಾರೆ ಮತ್ತು ನಮ್ಮ ನಾಡ ಕಂಡ ಅತ್ಯಂತ ಪ್ರಭಾವಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಸಚಿವರಾಗಿರುವ, ರಾಜ್ಯಾಧ್ಯಕ್ಷರೂ ಆಗಿರುವ ಎಚ್.ಡಿ. ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನು ಒಳಗೊಂಡು ಅವತ್ತು ಆ 25 ವರ್ಷದ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ಆರಂಭಗೊಳ್ತಾ ಇದೆ. ಇದು ಅವತ್ತು ಒಂದೇ ದಿನಕ್ಕೆ ಸೀಮಿತ ಅಲ್ಲ. ಅವತ್ತು ಆರಂಭ ಆಗುವಂಥ ಈ ಪರ್ವಕಾಲ ಹೆಚ್ಚು ಕಡಿಮೆ ಒಂದು ವರ್ಷಗಳ ಕಾಲ ಸಂಭ್ರಮಾಚರಣೆಯನ್ನು ನಡೆಸಲಿದ್ದೇವೆ. ವಿಶೇಷವಾಗಿ ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಬಂದು ಎಕ್ಸಿಬಿಷನ್ ಆಗ್ತದೆ. ಈ ಎಕ್ಸಿಬಿಷನ್ನಲ್ಲಿ ನಾವು ಪಕ್ಷದ ಪ್ರಮುಖರು ಕರೆಸಿ, ಯಾಕೆಂದ್ರೆ ಇವತ್ತಿನ ಹೊಸ ಕಾರ್ಯಕರ್ತರಿಗೆ ನಮ್ಮ ಸನ್ಮಾನ್ಯ HD ದೇವೇಗೌಡರು ಮಾಡಿದಂಥ ಸಾಧನೆ, ಅವರು ಪ್ರಧಾನಮಂತ್ರಿ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ, ಅವರ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅವರು ಮಾಡಿದಂಥ ಸಾಧನೆ ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ಜನಸಾಮಾನ್ಯರ ಪರವಾಗಿ ಮತ್ತು ಬೆಂಗಳೂರು ಸಿಟಿ ಇವತ್ತು ಈ ಮಟ್ಟಕ್ಕೆ ಬೆಳೀತದೆ ಅಂದರೆ ಕಾರಣೀಕರ್ತರಾದ ದೇವೇಗೌಡರ ಸಾಧನೆ ಬಗ್ಗೆ ಭಿತ್ತಿ ಚಿತ್ರಗಳು ಬರ್ತದೆ. ಜೊತೆಗೆ ಕುಮಾರಣ್ಣ, ರೈತರ ಮಗ ಕುಮಾರಣ್ಣನ್ ಮಾಡಿದಂಥ ಸಾಧನೆಗಳು ಮತ್ತು ನಮ್ಮ ಪಕ್ಷದ ಪಂಚರತ್ನ ಕಾರ್ಯಕ್ರಮಗಳು ಮುಂದೆ ಯಾವ ರೀತಿ ಅದು ಯುವಕರ ಪರವಾಗಿ, ಬಡ ವಿದ್ಯಾರ್ಥಿಗಳ ಪರವಾಗಿ, ರೈತರ ಪರವಾಗಿ, ಮೀನುಗಾರರ ಪರವಾಗಿ, ಉದ್ಯೋಗ ಅವಕಾಶ ಕಲ್ಪಿಸಿ ಉದ್ಯೋಗದ ಪರವಾಗಿ ಅವರ ಪಂಚರತ್ನ ಕಾರ್ಯಕ್ರಮವನ್ನು ಮತ್ತು ಆರೋಗ್ಯದ ಪರವಾಗಿ ಅದನ್ನು ಒಂದು ಎಕ್ಸಿಬಿಷನ್ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ನಾವು ಇವತ್ತು ಪ್ರಮುಖರ ಜೊತೆ ಚರ್ಚೆ ಮಾಡಿ ಇವತ್ತೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಾವು 25 ವರ್ಷದ ಆಚರಣೆ ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ. ವಿಶೇಷವಾಗಿ ನಮ್ಮ 25 ವರ್ಷದ ಸಂಭ್ರಮಾಚರಣೆ 25,000 ಸದಸ್ಯರು ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡುವ ಮುಖಾಂತರ ನಮ್ಮ ಹಿರಿಯ ನಾಯಕರುಗಳು ಹೋರಾಟ ಮಾಡಿದಂಥ 25 ವರ್ಷಕ್ಕೆ ಸಮರ್ಪಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು 25 ವರ್ಷದ ಈ ಒಂದು ಸಂಭ್ರಮಾಚರಣೆಯಲ್ಲಿ ನಾವು 2 ರೋಡ್ ಶೋ ಮಾಡಬೇಕು ಅಂತ ಇದೀವಿ. ಒಂದು ಕುಮಟಾದಲ್ಲಿ, ಮತ್ತೊಂದು ಹೊನ್ನಾವರದಲ್ಲಿ. ಮತ್ತೊಂದಿಷ್ಟು ಆರೋಗ್ಯ ತಪಾಸಣೆ ಶಿಬಿರನು ಅಥವಾ ರೈತರಿಗೆ ಅನುಕೂಲ ಆಗುವಂಥದ್ದು ಇದ್ಯಾವುದಾದ್ರೂ ಒಂದು ಹಮ್ಮಿಕೊಳ್ಬೇಕು ಈ ವರ್ಷದಲ್ಲಿ ಅನ್ನೋದು ತೀರ್ಮಾನ ಮಾಡಿದ್ದೀವಿ. ಯಾವ ರೀತಿ ರೂಪುರೇಷೆಗಳನ್ನು ಈಗಾಗಲೇ ಚರ್ಚೆ ಮಾಡಲಾಗಿದೆ. ಸದಸ್ಯತ್ವ ಅಭಿಯಾನದಲ್ಲಿ ಒಂದು 25,000 ಮೆಂಬರ್ಸ್ ಮಾಡಬೇಕು ಅಂತಿದ್ದೀವಿ. ಮತ್ತೆ ಮುಂದೆ ಬರುವಂಥ ಚುನಾವಣೆ ಬಗ್ಗೆ ಚರ್ಚೆ ಆಯಿತು. ಈಗ ಪಟ್ಟಣ ಪಂಚಾಯತ್, ಹೊನ್ನಾವರ ಪಟ್ಟಣ ಪಂಚಾಯತ್ ಮತ್ತು ಕುಮಟಾ ಮುನ್ಸಿಪಾಲ್ಟಿ ಏನು ಇಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ಈಗಾಗಲೇ ಕರಡು ಪತ್ರ ಅಥವಾ ರಿಸರ್ವೇಷನ್ ಲಿಸ್ಟ್ ಹಾಕಿದ್ದಾರೆ. ಅದೇನು ಫೈನಲ್ ಅಂತಲ್ಲ, ಬಟ್ ನಾವು ಚಾಲನೆ ಕೊಟ್ಕೊಂಡಿದ್ದೀವಿ ಯಾರ್ಯಾರನ್ನ ಅಭ್ಯರ್ಥಿ ಮಾಡಬೇಕು, ಹೇಗೆ ಸಂಘಟನೆ ಮಾಡಬೇಕು ಅಂತ. ಮತ್ತು ಮುಂಬರುವ ಗ್ರಾಮ ಪಂಚಾಯತ್ ಚುನಾವಣೆ ಮತ್ತು ಈ ಸರ್ಕಾರ ಏನಾದರೂ ನಡೆಸಿದ್ರೆ ನಡೆಸ್ತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೆ ಯಾಕೋ ಏನೋ ಈ ಚುನಾವಣೆ ಮಾಡೋ ಹುಮ್ಮಸ್ನಲ್ಲೇ ಇಲ್ಲ ಅವ್ರು.
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡಿದ್ರೆ ನಾವು ಯಾವ ರೀತಿ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಗೆ ಯಾವ ರೀತಿ ನಾವು ಒಂದು ಸಂಘಟನಾತ್ಮಕವಾಗಿ ತಯಾರಾಗಬೇಕು ಅನ್ನೋದ್ರ ಬಗ್ಗೆ.
ಈ ಸಂದರ್ಭದಲ್ಲಿ ಹೊನ್ನಾವರ ತಾಲೂಕಿನ ಜಲವಳ್ಳಿ ವಿಎಸ್ಎಸ್ನ ನೂತನ ಅಧ್ಯಕ್ಷರಾದ ಜೆಡಿಎಸ್ ಹೊನ್ನಾವರ ಘಟಕದ ಅಧ್ಯಕ್ಷರಾದ ಟಿಟಿ ನಾಯ್ಕರನ್ನು ಪಕ್ಷದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಟಿಟಿ ನಾಯ್ಕ್ ಅವರು, ಜನ ನಮ್ಮನ್ನು ಗುರುತಿಸಿ ನಿಲ್ಲಿಸಬೇಕೆಂಬ ಭಾವ ನನ್ನದಾಗಿತ್ತು. ಅದರಂತೆ ರೈತ ಬಾಂಧವರು ಮತ್ತು ಸೊಸೈಟಿಯ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷನಾಗಿದ್ದೇನೆ. ಮುಂದಿನ ಚುನಾವಣೆಯಲ್ಲೂ ಜನ ನಮ್ಮನ್ನು ಗುರುತಿಸಿ ಆಯ್ಕೆ ಮಾಡುವ ಹಾಗೆ ನಾವು ಜನರ ಪ್ರೀತಿ ವಿಶ್ವಾಸ ಗಳಿಸುವಂತಹ ಕೆಲಸ ಮಾಡಬೇಕು ಎಂದರು.
ಯಾವಾಗ ನಾನು ಪ್ರಾರಂಭದ ಬರ್ತೀನೋ ಅದು ಅವತ್ತೇ ನನಗೆ ಸನ್ಮಾನ ಸಲ್ಲದು. ತಿರ್ಗಾ ನಾನು ಮುಕ್ತಾಯ ಮಾಡಿ ಹೋಗ್ತನಲ್ಲ, ಆಗ ನನಗೆ ಸನ್ಮಾನ ಮಾಡಬೇಕು ಅಂತೇಳಿ, ಅಂದರೆ ಆಗ ನಾನು ಒಳ್ಳೆಯ ಕೆಲಸ ಮಾಡದಿದ್ದರೆ ಆಗ ನನಗೆ ಸನ್ಮಾನ ಮಾಡಬೇಕು ಅಂತ ವಿಚಾರನ ಅನೇಕ ಸಲ ನಾನು ಹೇಳಿದ್ದುಂಟು. ಆದರೆ ಈ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗುವಾಗ ಸೇವಾ ಸಹಕಾರಿ ಸಂಘಕ್ಕೆ ನಾನು ನಿಲ್ಲಬೇಕು ಅಂತ ಹೋಗಲಿಲ್ಲ. ಅಂದರೆ ಜನಸಾಮಾನ್ಯರಲ್ಲಿ ವ್ಯಕ್ತಿತ್ವ ಇದ್ದರೆ ಅವರೇ ನಮ್ಮನ್ನು ಸೂಚಿಸಿ ನಿಲ್ಲಿಸ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಮುಂಬರುವಂಥ ನಮ್ಮ ಪಕ್ಷದ ಕೆಲವು ಪಂಚಾಯತು ಅಥವಾ ಇನ್ನಿರುವಂಥ ಎಲೆಕ್ಷನ್ನಲ್ಲೂ ಸಹ ಜನ ನಮ್ಮನ್ನು ಗುರುತಿಸುವಂಥವ್ರು ಆಗಬೇಕು, ಹಾಗೆ ನಿಲ್ಲಬೇಕು ಅನ್ನೋದು ಅದು ಸಹಜ. ಆದರೆ ಈ ಒಂದು ಅವಧಿಯಲ್ಲಿ ಮುಂಬರ್ತಕ್ಕಂಥ ಒಂದು ಇಲೆಕ್ಷನ್ನಲ್ಲಿ ಏನು ಕುಮಟಾ ಭಾಗ ಇತ್ತು ಅದಕ್ಕಿಂತ ಹೆಚ್ಚಿಗೆ ಮಾಡಿಕೊಡ್ಬೇಕು ಅನ್ನುವಂಥ ವಿಚಾರವನ್ನು ನಾವುಗಳು ನಮ್ಮ ತಾಲೂಕಾ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ, ಲೀಡರ್ ಪರವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಕುಮಟಾ ಘಟಕಾಧ್ಯಕ್ಷ ಸಿಜಿ ಹೆಗಡೆ, ಪ್ರಮುಖರಾದ ಗೋವಿಂದಗೌಡ, ದತ್ತ ಪಟಗಾರ್, ದಿವಾಕರ ಅಘನಾಶಿನಿ ಇತರರು ಇದ್ದರು. Canara Plus News, Kumta.